ಹೊರಗಡೆಗೆ ಬಂದ ಶ್ರೇಷ್ಠ, ಈ ಮನುಷ್ಯನಿಗೆ ಮೂಗಿನ ತುದಿಲೆ ಕೋಪ ಅನ್ಸುತ್ತೆ, ಏನ್ ಮಾತಾಡಿದ್ರು ಕೋಪ ಮಾಡ್ಕೋತಾರೆ ಅಂತ ಮೆಲ್ಲಗೆ ಒಳಗಡೆಗೆ ಇಣುಕಿ ನೋಡ್ತಾಳೆ. ಸ್ತವನ್ ತಿಂತಾ ಇರೋದನ್ನ ನೋಡಿ ಖುಷಿ ಅನ್ಸುತ್ತೆ ಅವಳಿಗೆ. 2 ದಿವಸ ಹಾಗೂ ಹೀಗೂ ದಿನ ಕಳೆದು ಮತ್ತೆ ಮನೆಗೆ ಬಂದು ಶಿವಾನಿಯವರನ್ನ ನೋಡೋಕೆ ಹೊರಡ್ತಾಳೆ. ಸೀತಾ ಅವರು ಗೆರೆ ದಾಟಿ ಹೋಗ್ಬಾರ್ದು ಅಂತ ಆಜ್ಞೆ ಮಾಡಿದ್ರು ಕೂಡ ಗೆರೆ ದಾಟೆ ಬಿಟ್ಲು ಶ್ರೇಷ್ಠ. ಬಲಕ್ಕೆ ತಿರುಗಿ ಒಳಗಡೆಗೆ ಹೋದಾಗ ಒಂದು ಅಡ್ಗೆ ಮನೆ, ಆ ರೂಮಿಗೆ ಅಂಟ್ಕೊಂಡಿರೋ ಮತ್ತೆರಡು ರೂಮ್ಗಳು ಅಕ್ಕಪಕ್ಕ ಇದ್ವು. ಅಡ್ಗೆ ಮನೆ ಒಳಗಡೆ ಹೋದ ಶ್ರೇಷ್ಠ ಶಿವಾನಿಯವರನ್ನ ನೋಡಿ ಇವತ್ತು ಏನ್ ಅಡ್ಗೆ ಅಂತ ಕೇಳಿದ ತಕ್ಷಣ ಶಿವಾನಿಯವರು ಒಂದೇ ಸಲ ಬೆಚ್ಚಿ ಬಿದ್ದು ಹಿಂದೆ ತಿರುಗ್ತಾರೆ. ನೀನಾ ಅಂತ ಕೇಳ್ತಾರೆ. ನಾನೇ, ಏನಾಯ್ತು ಈಗ ಅಂತ ಕೇಳ್ತಾಳೆ ಅವಳು. ಇಲ್ಲಿಗೆ ಯಾಕೆ ಬಂದೆ, ಅತ್ತೆ ನೋಡಿದ್ರೆ ಬೈತಾರೆ ಅಷ್ಟೇ, ಹೋಗಮ್ಮ, ಆ ಗೆರೆ ದಾಟಿ ಈಚೆ ಬರಬಾರ್ದು, ಮೊದ್ಲು ಇಲ್ಲಿಂದ ಹೋಗು ಅಂತಾರೆ ಶಿವಾನಿಯವರು. ನೋಡಿ, ಅದು ಅವ್ರು ಮಾಡಿರೋ ರೂಲ್ಸು, ಅವರಿಗೆ ಇರ್ಲಿ, ಅದು ನನ್ಗ್ಯಾಕೆ, ಅದೆಲ್ಲ ನನಗೆ ಅಪ್ಲೈ ಆಗೋದಿಲ್ಲ. ನೋಡಿ, ನಾನಾಗ್ ನಾನೇ ಇಲ್ಲಿಗೆ ಇಷ್ಟಪಟ್ಟು ಬಂದಿದ್ದೀನಿ, ಇಲ್ಲಿಗೆ ಬರಬಾರ್ದು ಅನ್ನೋಕೆ ಅವ್ರು ಯಾರು ಅಂತೀನಿ ಅಂತಾಳೆ ಶ್ರೇಷ್ಠ. ಅದು ಹಾಗಲ್ಲ ಕಂದ ಅಂತ ಶಿವಾನಿಯವರು ಹೇಳ್ತಾ ಇದ್ರೆ, ಹಾಗೂ ಇಲ್ಲ ಹೀಗೂ ಇಲ್ಲ, ನನಗೆ ಇವತ್ತು ತುಂಬಾ ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕಿ ಅಂತ ಹೇಳ್ತಾಳೆ ಶ್ರೇಷ್ಠ. ಅಕ್ಕಿ ಜಾಸ್ತಿ ಹಾಕ್ಬೇಕಾ ಅಂತ ರಾಗ ಎಳಿತಾರೆ ಶಿವಾನಿಯವರು. ನಾನು ಅಕ್ಕಿ ಜಾಸ್ತಿ ಹಾಕಿ ಅಂದಿದ್ದು, ಬೇರೆ ಏನು ಅನ್ಲಿಲ್ಲ ಅಂತಾಳೆ ಶ್ರೇಷ್ಠ. ನೋಡಮ್ಮ, ಈ ಮನೇಲಿ ಅತ್ತೆ ಎಷ್ಟು ಹಾಕು ಅಂತಾರೋ ಅಷ್ಟೇ ಹಾಕೋದು, ಒಬ್ಬೊಬ್ರಿಗೆ ಇಂತಿಷ್ಟು ಅಂತ ಹೇಳಿದ್ದಾರೆ, ಅಷ್ಟೇ ಹಾಕೋದು ಅಂತಾರೆ ಶಿವಾನಿ. ಏನೋ ಊಟಕ್ಕೂ ಲೆಕ್ಕನ, ಎಲ್ಲ ಕರ್ಮ, ಆದ್ರೆ ಇವತ್ತು ನಾನು ಹೇಳ್ದಾಗೆ ಕೇಳಬೇಕು ಅಷ್ಟೆ, ಅತ್ತೆ ನೋಡಿದ್ರೆ ನನ್ನನ್ನು ಸುಮ್ಮನೆ ಬಿಡಲ್ಲ ಅಂತಾರೆ ಶಿವಾನಿ. ಈಗ ನೀವು ಹಾಕ್ತಿರೋ ಅಥವಾ ನಾನೇ ಬಂದು ಸುರಿಲೋ ಅಂತಾಳೆ ಶ್ರೇಷ್ಠ. ಶಿವಾನಿ ಅವರು ಶ್ರೇಷ್ಠಗೆ ಕೈ ಮುಗ್ದು, ಬೇಡ್ವೆ, ನೀನು ಇರೋ ಬರೋದನ್ನೆಲ್ಲ ಸುರಿದ್ರೆ ಮತ್ತೆ ಅದನ್ನ ಯಾರು ತಿಂತಾರೆ, ಈಗ ಏನು ಜಾಸ್ತಿ ಹಾಕ್ಬೇಕು ತಾನೆ, ಹಾಕ್ತೀನಿ ಅಂತಾರೆ ಶಿವಾನಿ ಅವರು. ಶ್ರೇಷ್ಠ ಶಿವಾನಿ ಅವ್ರ ಕಡೆಗೆ ನೋಡಿ, ಈಗ ನಾನು ಬಂದಿರೋದು ಬೇರೆ ವಿಷಯ ಕೇಳೋಣ ಅಂತ, ಹೇಳ್ತೀರಾ ಅಂತ ಕೇಳ್ತಾಳೆ ಶ್ರೇಷ್ಠ. ಶಿವಾನಿ ಅವರು ಅವಳನ್ನ ನೋಡಿ ನಗ್ತಾ, ಏನ್ ಕೇಳು ಹೇಳ್ತೀನಿ ಅಂತಾರೆ. ನಿಮ್ಮ ಮಗ ಎಲ್ಲಿ ಕೆಲಸ ಮಾಡೋದು? ನಮ್ಮನೆಗಂತೂ ಹೋಗೋಕೆ ಚಾನ್ಸೇ ಇಲ್ಲ ಅದ್ಕೆ ಅಂತ ಕೇಳ್ತಾಳೆ ಶ್ರೇಷ್ಠ. ಅದೇ ಈ ಊರಲ್ಲಿರೋ ಪಟೇಲ್ರು ಇದಾರಲ್ವಾ, ಅವ್ರ ಮನೇಲಿ ಮಾಡ್ತಾನೆ. ಅದೆಲ್ಲ ಸರಿ, ಈಗ ಅವನ್ ಯಾಕೆ ನಿನಗೆ ಅಂತ ಕೇಳ್ತಾರೆ ಶಿವಾನಿ.
ಬೆಳಗ್ಗೆಯಿಂದ ಹುಡುಕ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ ನನಗೆ. ನನಗೆ ಹುಡುಕಿ ಹುಡುಕಿ ಸಾಕಾಗೋಯ್ತು, ಅದಕ್ಕೆ ಇಲ್ಲಿಗೆ ಬಂದೆ ನಿಮ್ಮನ್ನು ಕೇಳೋಣ ಅಂತ ಅಂತಾಳೆ ಶ್ರೇಷ್ಠ. ನನ್ನ ಮಗನಿಂದ ನಿನಗೇನಾದ್ರೂ ಕೆಲಸ ಆಗ್ಬೇಕಿತ್ತಾ ಅಂತ ಶಿವಾನಿ ಅವರು ಕೇಳಿದಾಗ ಹೌದು ಅಂತ ತಲೆ ಆಡಿಸ್ತಾಳೆ ಶ್ರೇಷ್ಠ. ಏನ್ ಕೆಲ್ಸ ಅಂತ ಶಿವಾನಿ ಅವರು ಕೇಳಿದಾಗ, ಅಯ್ಯೋ ಎಲ್ಲಾನು ನಿಮ್ ಜೊತೆಗೆ ಹೇಳೋಕ್ಕಾಗತ್ತಾ, ನಮ್ದು ಏನೇನೋ ಇರುತ್ತಪ್ಪ, ಆದ್ರೂ ನನ್ನ ಕಡೆಯಿಂದ ಅವರಿಗೆ ಒಂದು ಗಿಫ್ಟ್ ಕೊಡ್ತೀರಾ ಅಂತಾಳೆ ಶ್ರೇಷ್ಠ. ಓಹೋ, ಎಷ್ಟೆಲ್ಲ ಮುಂದುವರೆದಿದ್ಯಾ, ಗಿಫ್ಟಾ, ಏನ್ ಗಿಫ್ಟು ಅಂತ ಕೇಳ್ತಾರೆ ಶಿವಾನಿ. ಎಲ್ಲ ನಿಮ್ ದಯೆ ಅಂತ ಅವರ ಕೆನ್ನೆ ಹಿಡಿದು ಅವ್ರ ಕೆನ್ನೆಗೊಂದು ಮುತ್ತು ಕೊಡ್ತಾಳೆ. ಇದನ್ನ ಅವರಿಗೆ ಕೊಡಿ ಸಾಕು ಅಂತ ಹೇಳ್ತಾಳೆ ಶ್ರೇಷ್ಠ. ನನ್ನನ್ನ ಕೊಡೋಕ್ ಹೇಳೋ ಬದಲು ನೀನೇ ಕೊಡ್ಬಹುದಲ್ವಾ ಅಂತಾರೆ ಶಿವಾನಿ. ನಾನೇ ಕೊಡ್ಬಹುದಿತ್ತು, ಬಟ್ ಅವ್ರ ಕಣ್ಣು ನೋಡಿದ್ರೆ ಭಯ ಆಗ್ಬಿಡುತ್ತೆ ನನಗೆ, ಅದಕ್ಕೆ ನಿಮಗ್ ಕೊಟ್ಟೆ ಅಂತಾಳೆ ಶ್ರೇಷ್ಠ. ಶಿವಾನಿ ಅವರು ಅವಳನ್ನೇ ನೋಡಿ, ನೀನೇನೋ ತಮಾಷೆಗೆ ಹೇಳ್ತೀಯ ಅನ್ಕೊಂಡ್ರೆ ನೀನು ನಿಜಾನೇ ಹೇಳ್ತಿದೀಯಲ್ಲೇ ಹುಡ್ಗಿ. ನನ್ನ ಮಗನ್ ರೂಪ ನೋಡಿ ಯಾವ ಹೆಣ್ಣು ಒಪ್ಕೊಂಡಿಲ್ಲ, ಆದ್ರೆ ನಿನಗೆ ಅವನು ಇಷ್ಟ ಆಗ್ತಾನೆ ಅಂದ್ರೆ ನನ್ಗೆ ನಂಬೋಕೆ ಆಗ್ತಾ ಇಲ್ಲ ಅಂತ ಶಿವಾನಿ ಅವರು ಹೇಳ್ತಾ ಇದ್ರೆ ಶ್ರೇಷ್ಠ ಅವರು ನೋಡಿ ನಗ್ತಾ, ಅಮ್ಮ ಏನ್ ಗೊತ್ತಾ, ಎಲ್ರಿಗೂ ತಾವು ಮದ್ವೆ ಆಗೋ ಹುಡ್ಗ ಹೀಗೆ ಇರ್ಬೇಕು ಅನ್ನೋ ಆಸೆ ಇದೆ, ಅವ್ರುಗಳಲ್ಲಿ ನಾನು ಕೂಡ ಒಬ್ಳು ಅನ್ಕೊಳ್ಳಿ. ನಾನು ಮದ್ವೆ ಆಗೋ ಹುಡ್ಗ ಎಲ್ರಿಗಿಂತ ವಿಭಿನ್ನನಾಗಿರ್ಬೇಕು ಅಂತ ನಾನು ಅನ್ಕೊಂಡೆ, ಆದ್ರೆ ನಾನ್ ಯಾಕೆ ಅಗಸ್ತ್ಯನ ಪ್ರೀತಿ ಮಾಡ್ದೆ ಅನ್ನೋದು ಗೊತ್ತಿಲ್ಲ. ಹೆದ್ರಿಸಿ ಮದ್ವೆ ಆಗ್ಬೇಕು ಅನ್ಕೊಂಡೆ, ಅದು ಆಗ್ಲಿಲ್ಲ. ನಿಮ್ಮ ಮಗನ್ನ ಮದ್ವೆ ಆದೆ. ಮೊದ್ಲಿಗೆ ಅವ್ರ ಮೇಲೆ ಭಾವನೆಯೇ ಇರ್ಲಿಲ್ಲ, ಒಪ್ಕೋತೀನಿ. ಯಾವಾಗ ನಾನು ಅವ್ರ ಕಣ್ಣನ್ನ ನೋಡಿದ್ನೋ ಅವಾಗಿನಿಂದ ನನ್ನ ಮನಸ್ಸೊಳಗೆ ಅವರು ಬಂದು ಕೂತಾಗಿದೆ. ನಾನು ಆ ಅಗಸ್ತ್ಯನನ್ನ ಮದ್ವೆ ಆಗೋಕೆ ಹೊರಟಿದ್ದು ಬರೀ ಹಠದಿಂದ. ಅಗಸ್ತ್ಯ ಅವನ ಹೆಂಡತಿನ ನೋಡ್ಕೊಳ್ಳೋ ರೀತಿ, ಅವರ ಪ್ರೀತಿ ಇಷ್ಟ ಆಯ್ತು, ಅದಕ್ಕೆ ಪ್ರಪೋಸ್ ಮಾಡಿದೆ. ಆದ್ರೆ ಆ ಅಗಸ್ತ್ಯ ಒಪ್ಕೊಳ್ಳಿಲ್ಲ ಅನ್ನೋ ಕೋಪಕ್ಕೆ ಬ್ಲ್ಯಾಕ್ ಮೇಲ್ ಮಾಡಿ ಮದ್ವೆ ಆಗೋಕೆ ನೋಡ್ದೆ. ಅದಕ್ಕೆ ಯಾರಾದ್ರೂ ಪ್ರೀತಿ ಅಂತ ಹೇಳ್ತಾರಾ ಹೇಳಿ ನೀವೇ? ಇನ್ನು ನಿಮ್ಮ ಮಗ ಯಾಕೆ ನನಗಿಷ್ಟ ಆದ್ರು ಅನ್ನೋ ವಿಷಯ ನನಗೆ ಇನ್ನೂ ಗೊತ್ತಿಲ್ಲ, but I like him very much. ನಾನು ನನ್ನ ಗಂಡನನ್ನ ಪ್ರೀತಿಸೋದಕ್ಕೆ ರೂಪ ಅನ್ನೋದು ಅಡ್ಡ ಬರಲ್ಲ. ನನ್ನ ಕಣ್ಣಿಗೆ ಅವರು ಸುಂದರವಾಗೇ ಕಾಣ್ತಾರೆ. ನನ್ನ ಕಣ್ಮುಂದೆ ಎಷ್ಟೇ ಸುಂದರವಾದ ಗಂಡಸು ನಿಂತರೂ ನನ್ನ ಮನಸ್ಸಲ್ಲಿರೋ ರೂಪ ನನ್ನ ಗಂಡನದ್ದು ಮಾತ್ರವೇ ಆಗಿರುತ್ತೆ. ಇದಕ್ಕಿಂತ ಜಾಸ್ತಿ ನಿಮ್ಗೆ ನಾನು ಏನು ಹೇಳೋದು ಬೇಡ ಅನ್ಸತ್ತೆ ಅಂತೆಲ್ಲ ಶ್ರೇಷ್ಠ ಹೇಳ್ತಾ ಇದ್ರೆ ಶಿವಾನಿ ಅವರು ಅವಳ ಮುಖಾನ ತನ್ನ ಕೈಯಲ್ಲಿ ಹಿಡ್ಕೊಂಡು, ನೋಡೋಕೆ ದೇವತೆ ತರ ಇದೆಯಾ, ನಿನ್ನ ರೂಪಕ್ಕೆ ಸುಂದರವಾಗಿರೋ ಹುಡುಗನ್ ಬದಲು ನನ್ನ ಮಗ ಸಿಕ್ಕಿದಾನೆ, ಆದ್ರೆ ನೀನು ಅವನೇ ಬೇಕು ಅಂತೀಯ, ಇದೇ ಅಲ್ವಾ ದೇವ್ರ ಲೀಲೆ ಅಂದ್ರೆ.
ಎಲ್ಲೋ ಇದ್ದಿದ್ ನಿನ್ನ ನಮ್ಮ ಮಡಿಲಿಗೆ ತಂದು ಹಾಕಿದಾನೆ ಆ ದೇವ್ರು. ನಿನ್ನಿಂದ ನನ್ನ ಮಗನ ಭವಿಷ್ಯ ಬಂಗಾರ ಆಗುತ್ತೆ ಅನ್ನೋದಾದ್ರೆ ನಾನು ಯಾಕೆ ಬೇಡ ಅನ್ಲಿ? ಆದ್ರೆ ನನ್ನ ಮಗ ಒಂದ್ಸಲ ಪೆಟ್ಟು ತಿಂದಿರೋ ಜೀವ, ಸುಲಭಕ್ಕೆ ನಿನ್ನನ್ನ ಒಪ್ಪಲ್ಲ. ಅವನಿಗೆ ತಾಳ್ಮೆ ಎಷ್ಟಿದೆಯೋ ಅಷ್ಟೇ ಕೋಪ ಕೂಡ ಇದೆ ಅಂತೆಲ್ಲ ಶಿವಾನಿ ಅವರು ಹೇಳ್ತಾ ಇದ್ರೆ, ನಾನು ಅದನ್ನೆಲ್ಲ ನೋಡಿದ್ದೀನಿ ಬಿಡಿ, ಈಗ ನೀವು ನನ್ನ ಸಪೋರ್ಟ್ಗೆ ಇದ್ದೀರಾ ಅಲ್ವಾ, ಹಾಗಿದ್ರೆ ನಮ್ಮಿಬ್ರನ್ನ ಜೊತೆಲೇ ಇರೋ ಥರ ನೋಡ್ಕೊಳ್ಳಿ ಪ್ಲೀಸ್ ಅಂತಾಳೆ ಶ್ರೇಷ್ಠ. ಶಿವಾನಿ ಅವರು ನಗ್ತಾ, ಆಯ್ತಮ್ಮ, ಈಗ ನೀನು ಹೇಗೂ ಹೋಗ್ತಾ ಇದೀಯಾ ಅಲ್ವಾ, ಸ್ವಲ್ಪ ಸಿಹಿ ಮಾಡಿದೀನಿ, ನಿನ್ನ ಗಂಡನಿಗೆ ತಗೊಂಡು ಹೋಗು ಅಂತಾರೆ. ಶ್ರೇಷ್ಠ ನಗ್ತಾ, ನಾನು ಅಲ್ಲಿಗೆ ಹೇಗೆ ಹೋಗೋದು ಅಂತ ಥಿಂಕ್ ಮಾಡ್ತಾ ಇದ್ದೆ, ನೀವೇ ಒಳ್ಳೆ ಐಡಿಯಾ ಕೊಟ್ರಿ ನೋಡಿ, ಸ್ವಲ್ಪ ಜಾಸ್ತಿನೇ ಹಾಕಿ ಅಂತಾಳೆ ಶ್ರೇಷ್ಠ. ಕೊನೆಗೂ ಶಿವಾನಿ ಅವರು ಕೊಟ್ಟ ಡಬ್ಬಿ ಹಿಡಿದು ಹೋಗ್ತಾ ಇರೋ ಶ್ರೇಷ್ಠಳನ್ನ ನೋಡಿದ ಅಜ್ಜಿ, ಏನೇ ಎಲ್ಲಿಗೆ ಸವಾರಿ ಹೋಗ್ತಾ ಇದೀಯಾ ಅಂತ ಕೇಳಿದ ಕೂಡ್ಲೆ, ನಾನಾ ಯಮಲೋಕಕ್ಕೆ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ ಅಂತ ಕೇಳ್ತಾಳೆ ಶ್ರೇಷ್ಠ. ಹ್ಞೂ ಬರ್ತೀನಿ, ಬರ್ಲಿಲ್ಲ ಅಂದ್ರೆ ನೀನೆಲ್ ಬಿಡ್ತೀಯಾ ನನ್ನನ್ನ ಅಂತ ಅಜ್ಜಿ ಹೇಳ್ತಾ ಇದ್ರೆ ಅವ್ರ ಮಾತನ್ನ ಕೇಳಿ ಶ್ರೇಷ್ಠ ಗೇಟ್ ತೆಗೆದು ಅಜ್ಜಿ ಮನೆ ಜಗ್ಲಿ ಮೇಲೆ ಹೋಗಿ ಕೂರ್ತಾಳೆ. ಇದೇನೆ ಕೈಯಲ್ಲಿ ಯಾರಿಗೆ, ನನ್ಗ ಅಂತ ಕೈ ಹಾಕೋಕೆ ಆ ಅಜ್ಜಿ ನೋಡಿದಾಗ, ಹಲೋ ಮೇಡಮ್, ತಮ್ಗೆ ಶುಗರ್ ಇದೆ, ಇದು ಸ್ವೀಟು, ನೀನು ಈ ಸ್ವೀಟ್ ತಿಂದ್ರೆ ನಿನ್ನ ಶುಗರ್ ಇನ್ನೂ ಜಾಸ್ತಿ ಆಗತ್ತೆ ಅಂತ ತನ್ನ ಕೈಯನ್ನ ಹಿಂದೆ ಸರಿಸ್ತಾಳೆ. ನಾನೇನೋ ನನ್ಗೆ ತಂದಿದ್ಯೇನೋ ಅನ್ಕೊಂಡ್ರೆ ಅಂತಾರೆ ಅಜ್ಜಿ. ನಿನ್ಗಲ್ಲ, ನನ್ನ ಗಂಡನಿಗೆ ಅಂತಾಳೆ ಶ್ರೇಷ್ಠ. ಓಹೋ, ಇದಾ ಸಮಾಚಾರ, ಹಾಗಾದ್ರೆ ಯಾವಾಗ ನೋಡಿದ್ರು ನನ್ನ ಜೊತೆಗೆ ಜಗಳ ಮಾಡ್ತಾ ಇರ್ತೀಯ ಅಲ್ವಾ, ಹಾಗೆ ಅವನ ಜೊತೆಗೂ ಜಗಳ ಆಡ್ತೀಯಾ ಅಂತ ಕೇಳ್ತಾರೆ ಅಜ್ಜಿ. ಜಗಳ ಆಡೋಕ್ ಯಾವಾಗ್ಲೂ ನಾನೇನು ನೀನಾ ಅಂತ ಕೇಳ್ತಾಳೆ ಶ್ರೇಷ್ಠ. ಏನೇ ಹಂಗಂದ್ರೆ ಅಂತ ಕೇಳ್ತಾರೆ ಅಜ್ಜಿ. ನೀನು ಯಾವಾಗ ನೋಡಿದ್ರು ಒಟ ಒಟ ಅಂತಿರ್ತೀಯ, ಅದಕ್ಕೆ ಅಲ್ವಾ ಅಜ್ಜ ಬೇಗ ಮೇಲಕ್ಕೆ ಹೋಗಿದ್ದು ಅನ್ಸುತ್ತೆ, ನಿನ್ ಕಾಟನೇ ಬೇಡ ಅಂತ, ನಿನ್ ಥರ ನಾನ್ ಆಡಲ್ಲಪ್ಪ ಅಂತಾಳೆ ಶ್ರೇಷ್ಠ. ಅಯ್ಯೋ ನಿನ್ ಬಾಯಿಗೆ ಇಷ್ಟು ಮಣ್ಣು ಹಾಕ, ನನ್ ಗಂಡ ನನ್ನಿಂದ ಸತ್ತ ಅಂತೀಯ, ಇರು ನಿನ್ಗೆ ಮಾಡ್ತೀನಿ ಅಂತ ಒಳಗಡೆಗೆ ಹೋಗ್ತಾರೆ ಅಜ್ಜಿ. ಒಳಗಡೆಗೆ ಹೋದ ಅಜ್ಜಿ ಪೊರ್ಕೆ ಹಿಡಿದು ಹೊರಗಡೆಗೆ ಬಂದ ಕೂಡ್ಲೆ ಶ್ರೇಷ್ಠ ಅವರನ್ನ ನೋಡಿ ನಗ್ತಾ, ನೀನು ಹೀಗೆ ಅಜ್ಜಂಗೂ ಕಾಟ ಕೊಡ್ತಿದ್ದೆ ಅನ್ಸತ್ತೆ, ಅದಕ್ಕೆ ಬೇಗ ಟಿಕೆಟ್ ರಿಸರ್ವ್ ಮಾಡಿ ಹೋಗೇ ಬಿಟ್ಟ ಅನ್ಸತ್ತೆ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಬಾರೆ ಇನ್ನೊಂದ್ಸಲ ಪೊರ್ಕೆ ಸೇವೆ ಮಾಡ್ತೀನಿ, ನನ್ನೇ ಆಡ್ಕೋತಾಳೆ ಅಂತ ಅಜ್ಜಿ ಹೇಳ್ತಾ ಇದ್ರೆ ಶ್ರೇಷ್ಠ ಅಲ್ಲಿಂದ ಓಡ್ ಹೋಗ್ತಾಳೆ. ಪಟೇಲ್ರು ಮನೆ ಮುಂದೆ ಬಂದು ನಿಲ್ತಾಳೆ. ಅವರ ಮನೆ ಎದುರುಗಡೆ ಒಂದು ಅರಳಿ ಕಟ್ಟೆ ಇತ್ತು. ಅಲ್ಲಿ ಬಂದು ಕುತ್ಕೊಂಡು ಅವ್ರ ಮನೆಯನ್ನ ನೋಡ್ತಾ ಇದ್ದಾಳೆ ಶ್ರೇಷ್ಠ. ತುಂಬಾ ಹಳೆ ಮನೆ ಅನ್ಸತ್ತೆ, ಆದ್ರೂ ದೊಡ್ಡದಾಗೆ ಇದೆ. ಎಲ್ ನೋಡಿದ್ರು ಕಂಬಗಳೇ ಇದಾವೆ. ತುಂಬಾ ಜನ ಕೆಲ್ಸದವ್ರು ಇದಾರೆ ಅನ್ಸತ್ತೆ. ಹೇಗೂ ಊಟದ ಟೈಮು, ಆ ಟೈಮ್ಗಾದ್ರೂ ಇವರು ಹೊರಗಡೆ ಬರ್ತಾರಾ ನೋಡೋಣ ಅಂತ ಕಾಯ್ತಾ ಕೂತಿದ್ಲು ಶ್ರೇಷ್ಠ.
ಸ್ತವನ್ ಹೊರಗಡೆ ಬರೋದನ್ನ ನೋಡಿ ಅವನ್ ಬಳಿ ಓಡ್ ಹೋಗ್ತಾಳೆ. ಅವನು ಸನ್ನೆಯಲ್ಲೇ ಏನು ಅಂತ ಕೇಳಿದಾಗ ಅವಳು ಕಣ್ಣಲ್ಲೇ ಡಬ್ಬಿ ಕಡೆ ತೋರಿಸಿ ಅವನ ಕೈಗೆ ಕೊಡ್ತಾಳೆ. ಶ್ರೇಷ್ಠ ಮರದ ಹತ್ರ ಕೂತು ಬನ್ನಿ ಇಲ್ಲಿ ಕೂತ್ಕೊಳ್ಳಿ ಅಂದಾಗ ಅವನು ಅವಳಿಗೆ ತೀರಾ ಸಮೀಪದಲ್ಲಿ ಕೂತಾಗ ಅವಳು ಅವನನ್ನೇ ತದೇಕ ಚಿತ್ತದಿಂದ ನೋಡ್ತಾ ಇದ್ಲು. ಆದ್ರೆ ಅವನ್ ಮಾತ್ರ ಅಲ್ಲಿ ಕೂತು ಡಬ್ಬಿ ಓಪನ್ ಮಾಡಿದಾಗ ಅದರಲ್ಲಿದ್ದ ರವೆ ಲಡ್ಡುನ ಒಂದೊಂದೇ ತಿಂತಾ ಕೂತ್ಕೊಂಡ. ಸ್ತವನ್ ತಿನ್ನೋದ್ರಲ್ಲಿ ನಿರತನಾಗಿದ್ರೆ ಶ್ರೇಷ್ಠ ಅವನನ್ನ ನೋಡೋದ್ರಲ್ಲಿ ನಿರತಳಾಗಿದ್ಲು. ಅವನು ತಿಂತಾ ಅವಳ ಕಡೆ ನೋಡಿದಾಗ ಅವಳು ಅವನನ್ನ ನೋಡ್ತಾ ಇರೋದನ್ನ ನೋಡಿ ಅವನಿಗೆ ಒಂದ್ ರೀತಿ ಕಸಿವಿಸಿ ಆದಂತಾಗಿ ಎದ್ದು ನಿಂತು ಅವನು ಅಲ್ಲಿಂದ ಹೊರಟಾಗ ಅವನ ಕೈ ಹಿಡ್ಕೋತಾಳೆ ಶ್ರೇಷ್ಠ. ಸ್ತವನ್ ಅವಳ ಕಡೆಗೆ ನೋಡ್ತಾನೆ. ಪ್ಲೀಸ್ ನನ್ನ ಜೊತೆಗೆ ಮನೆವರೆಗೂ ಬನ್ನಿ, ಒಬ್ಳಿಗೆ ಹೋಗೋಕೆ ಭಯ ಆಗತ್ತೆ ಅಂದಾಗ ಅವನು ಕೂಡ ಅವಳ ಜೊತೆಯೇ ಹೆಜ್ಜೆ ಹಾಕ್ತಾನೆ. ಅವರಿಬ್ರು ಹಾಗೆ ನಡ್ಕೊಂಡ್ ಬರ್ತಾ ಇರೋದನ್ನ ನೋಡಿದ್ದ ಹೂ ಮಾರೋ ಅಜ್ಜಿ, ಏನಪ್ಪಾ ಇವತ್ತು ಕೆಲ್ಸ ಇಲ್ವಾ, ರಜನಾ ಅಂತ ಕೇಳಿದಾಗ ಅವನು ಸನ್ನೆಲೆ ಅವಳಿಗೆ ಭಯ ಅಂತೆ ಅಂತ ಉತ್ತರಿಸಿದಾಗ, ಈ ಗಂಡು ಬೀರಿಗೆ ಭಯನಾ, ಮಧ್ಯರಾತ್ರಿ ಓಡಾಡೋ ಇವಳಿಗೆ ಈ ಹಗ್ಲಲ್ಲಿ ಎಂಥದೋ ಭಯ ಅಂತಾರೆ ನಗ್ತಾ. ಸ್ತವನ್ ಶ್ರೇಷ್ಠ ಕಡೆಗೊಮ್ಮೆ ನೋಡಿ ಕೋಪದಿಂದ ಅವಳನ್ನ ಅಲ್ಲೇ ಬಿಟ್ಟು ಹೊರಟು ಹೋಗ್ತಾನೆ. ಶ್ರೇಷ್ಠ ಅವರನ್ನ ನೋಡಿ, ಏಯ್ ಮುದ್ಕಿ, ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರೋಕೆ ಏನ್ ರೋಗ ಅಂತೀನಿ, ಇದಕ್ಕೆ ಕಾಯ್ತಾ ಇದ್ದೆ ಅಲ್ವಾ ನೀನು, ಇನ್ಮೇಲಿಂದ ನಿನ್ ಜೊತೆಗೆ ನಾನು ಮಾತಾಡೋದೇ ಇಲ್ಲ ಅಂತ ಅಲ್ಲಿಂದ ಮನೆ ಕಡೆಗೆ ಹೊರಡ್ತಾಳೆ. ಏಯ್ ಹುಡ್ಗಿ ನಿಂತ್ಕೋ ಅಂತ ಆ ಅಜ್ಜಿ ಹೇಳ್ತಾ ಇದ್ರೆ, ಹೋಗು, ನಾನು ಇನ್ ಮುಂದೆ ನಿನ್ ಮನೆಗೂ ಬರಲ್ಲ ಅಂತ ಹಿಂದೆ ತಿರುಗಿ ಹೇಳಿ ಹೋಗ್ತಾಳೆ ಶ್ರೇಷ್ಠ ಅಲ್ಲಿಂದ. ಮನೆಗ್ ಬಂದ ಶ್ರೇಷ್ಠ ಕೋಪದಲ್ಲಿ ಕೂತಿರೋದನ್ನ ನೋಡಿದ ಶರತ್ ರವರು, ನನ್ ಮಗಳಿಗೆ ಯಾಕೆ ಇಷ್ಟೊಂದು ಕೋಪ, ಏನಾಯ್ತು ಅಂತ ಕೇಳ್ತಾರೆ. ಏನಿಲ್ಲ ಬಿಡಿ, ಈಗ ಬಂದೆ ಇರಿ ಅಂತ ಕೋಪದಿಂದನೇ ಹೂ ಮಾರೋ ಅಜ್ಜಿ ಮನೆ ಕಡೆಗೆ ಗೇಟು ತೆಗೆದು ಹೋಗ್ತಾಳೆ. ನೀನು ಈಗ್ಲೇ ನೆಗೆದ್ ಬೀಳ್ಬಾರ್ದಿತ್ತ, ಥೂ ನಿನ್ ಮುಖಕ್ಕೆ ಅಂತ ಶ್ರೇಷ್ಠ ಬೈತಾ ಇದ್ರೆ, ಏನಾಯ್ತು, ಯಾಕೆ ಹೀಗ್ ಬೈತಾ ಇದೀಯಾ, ನಾನು ನಿನ್ಗೆ ಅಷ್ಟು ಬೇಗ ಬೇಡ ಆಗ್ಬಿಟ್ಟೆ ಅಲ್ವಾ ಅಂತಾರೆ ಅಳ್ತಾ ಆ ಅಜ್ಜಿ. ಶ್ರೇಷ್ಠ ಅವರನ್ನ ನೋಡಿ, ಯಾಕೆ ಇಷ್ಟೆಲ್ಲ ಡ್ರಾಮಾ ಮಾಡ್ತೀಯಾ, ಏನೋ ಫ್ಲೋನಲ್ಲಿ ಬಂದ್ಬಿಡ್ತು ನಿನ್ ಮೇಲಿರೋ ಕೋಪಕ್ಕೆ ಅಂತಾಳೆ ಶ್ರೇಷ್ಠ. ನಾನು ಏನ್ ಮಾಡ್ದೆ ಅಂತ ನನ್ ಮೇಲೆ ನಿನಗೆ ಅಷ್ಟೊಂದು ಕೋಪ ಅಂತ ಕೇಳ್ತಾರೆ ಆ ಅಜ್ಜಿ. ನಾನು ನನ್ ಗಂಡ ಒಟ್ಟಿಗೆ ಹೋಗ್ತಾ ಇದ್ರೆ ಹಾಕೊಟ್ಟೆ ಅಲ್ವಾ, ಮುಚ್ಕೊಂಡಿರ್ಬೋದಿತ್ತು ತಾನೆ ಅಂತ ಶ್ರೇಷ್ಠ ಹೇಳ್ದಾಗ ಆ ಅಜ್ಜಿ ಆ ಅಂತ ಬಾಯಿ ದೊಡ್ಡದಾಗಿ ಮಾಡ್ತಾರೆ. ಏನಾಯ್ತು ನಿನಗೆ, ಯಾಕೆ ಆ ರೀತಿ ಬಾಯಿ ದೊಡ್ಡದಾಗಿ ಮಾಡಿ ನೋಡ್ತಾ ಇದೀಯಾ ಅಂತ ಮತ್ತೆ ಕೇಳ್ತಾಳೆ ಶ್ರೇಷ್ಠ. ಏನಿಲ್ಲ, ನಿನ್ ಗಂಡ ಅಂದೆ ನೋಡು, ಆಶ್ಚರ್ಯ ಆಯ್ತು ನನಗೆ ಅದನ್ ಕೇಳಿ ಅಂತಾರೆ ಅಜ್ಜಿ. ಅದ್ರಲ್ಲಿ ಆಶ್ಚರ್ಯ ಏನಿದೆ, ಇರೋದನ್ನೇ ತಾನೇ ಹೇಳ್ದೆ ಅಂತ ಹೇಳ್ದಾಗ ಶ್ರೇಷ್ಠ ಮಾತನ್ನ ಕೇಳಿ ಆ ಅಜ್ಜಿ ಬೇಸರ ಮಾಡ್ಕೊಳ್ತಾರೆ. ಆ ಅಜ್ಜಿ ಬೇಸರ ಮಾಡ್ಕೊಳ್ಳೋದನ್ನ ನೋಡಿದ ಶ್ರೇಷ್ಠ, ಯಾಕಜ್ಜಿ ಏನಾಯ್ತು, ಯಾಕೆ ಹಾಗೆ ಬೇಜಾರ್ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾಳೆ.
ಆಗ ಅಜ್ಜಿ, ಆ ಹುಡ್ಗನ್ ನೋಡಿದ್ರೆ ಹೊಟ್ಟೆ ಉರಿಯುತ್ತಮ್ಮ, ಯಾವಾಗ್ಲೂ ಅವಮಾನ ಅನುಭವಿಸೋ ಜೀವ ಒಂದು. ಆ ಪಟೇಲನ್ ಮಗಳಂತೂ ದಿನಾಗ್ಲೂ ಅವನಿಗೆ ಅವಮಾನ ಮಾಡ್ತಾನೆ ಇರ್ತಾಳೆ. ವಿಪರ್ಯಾಸ ಅಂದ್ರೆ ಇವನು ಅವ್ರ ಮನೇಲೆ ಕೆಲಸ ಮಾಡ್ತಾನೆ ಅಂದಾಗ ಶ್ರೇಷ್ಠ ತಕ್ಷಣ ಎದ್ದು ನಿಲ್ತಾಳೆ. ವಾಟ್, ನನ್ನ ಹ್ಯಾಂಡ್ಸಮ್ ಅಲ್ಲೇ ಕೆಲಸ ಮಾಡೋದಾ? ಅವಮಾನ ಬೇರೆ ಮಾಡ್ತಾಳ ಅವಳು? ಇರು, ಅವಳಿಗಿದೆ ಮಾರಿ ಹಬ್ಬ ಅಂತ ಶ್ರೇಷ್ಠ ಹೇಳ್ತಾ ಇದ್ರೆ ಅಜ್ಜಿ ಎದ್ ನಿಂತು ಅವಳಿಗೆ ದೃಷ್ಟಿ ತೆಗೆದು, ನಿನ್ನಂತ ಒಂದು ಜೀವ ಇದ್ರೆ ಸಾಕಮ್ಮ, ಆ ಹುಡುಗನ ಬಾಳು ಬಂಗಾರ ಆಗತ್ತೆ. ಇಷ್ಟು ದಿನ ಪಟ್ಟಿರೋ ಕಷ್ಟ, ನೋವು, ಅವಮಾನಕ್ಕೆ ಉತ್ತರ ಸಿಕ್ಕಂತಾಗತ್ತೆ. ನಮ್ಗೆ ಯಾವಾಗ ಜಾಸ್ತಿ ನೋವಾಗೋದು ಹೇಳು? ನಾವು ಅತಿಯಾಗಿ ಪ್ರೀತಿಸೋರು ನಮ್ಗೆ ನೋವು ಮಾಡಿದಾಗ. ಅದಕ್ಕಿಂತ ದೊಡ್ಡ ಪೆಟ್ಟು ಯಾವುದೂ ಇಲ್ಲ ಅಂತ ಅಜ್ಜಿ ಹೇಳ್ತಾ ಇದ್ರೆ, ಅಜ್ಜಿ ಹಿಂದೇನಾಗಿತ್ತೋ ನನ್ಗದು ಗೊತ್ತಿಲ್ಲ, ಪಾಸ್ಟ್ is past, ಈಗ ಪ್ರೆಸೆಂಟ್ ಆಗಿ ಅವರು ನನ್ನ ಗಂಡ, ಅವರಿಗೆ ಅವಮಾನ ಮಾಡಿದ್ರೆ ಯಾರನ್ನೂ ನಾನು ಸುಮ್ಮನೆ ಬಿಡಲ್ಲ ಅಷ್ಟೆ ಅಂತ ಹೇಳಿ ಅಲ್ಲಿಂದ ಹೊರಟು ಮನೆ ಕಡೆ ಹೋಗ್ತಾಳೆ ಶ್ರೇಷ್ಠ. ಶ್ರೇಷ್ಠ ಮನೆ ಜಗ್ಲಿ ಮೇಲೆ ಕೂತು ಮನೆ ಒಳಗಡೆ ಇಣುಕಿ ನೋಡ್ತಾಳೆ. ಯಾರೂ ಇರ್ಲಿಲ್ಲ. ನಿಧಾನವಾಗಿ ಒಳಗಡೆ ಬಂದು ಎಣ್ಣೆ ಬಾಟಲ್ ಹಿಡಿದು ಗೆರೆ ಎಳೆದಿರೋ ಅಂಚಿನಿಂದ ಈಚೆಗೆ ಎಣ್ಣೆ ಸುರಿತಾಳೆ. ಸೀತಾ ಮೇಡಮ್, ಇವತ್ತು ನಿಮ್ ಕತೆ ಗೋವಿಂದ ಗೋವಿಂದ. ಸಾರಿ ಡ್ಯಾಡ್, ನನ್ನ ಅಮ್ಮನ ಖುಷಿಗೋಸ್ಕರ ನಿಮ್ಮ ಅಮ್ಮನಿಗೆ ನೋವು ಮಾಡ್ತಾ ಇದ್ದೀನಿ ಅಂತ ಹೊರಗಡೆ ಬಂದು ಅಜ್ಜಿ ಅಂತ ಕರೀತಾಳೆ ಶ್ರೇಷ್ಠ. ಸೀತಾ ಅವರಿಗೆ ಯಾರೋ ಕೂಗ್ದಂತಾಗಿ ಒಳಗಡೆಯಿಂದ ಹೊರಗಡೆಗೆ ಬಂದು ಗೆರೆ ಹತ್ರ ನಿಂತು ಹೊರಗಡೆಗೆ ನೋಡೋಕೆ ಒಂದ್ ಹೆಜ್ಜೆ ಎಣ್ಣೆ ಮೇಲೆ ಕಾಲಿಡ್ತಾರೆ. ಸರಕ್ಕಂತ ಜಾರಿ ಗೆರೆಯ ಆಚೆಗೆ ಹೋಗಿ ಬೀಳ್ತಾರೆ. ಅಲ್ಲೇ ಅವತು ಕೂತಿದ್ದ ಶ್ರೇಷ್ಠಾಗೆ ನಗು ತಡೆಯೋಕಾಗ್ಲಿಲ್ಲ. ಬಾಯಿಗೆ ಕೈ ಅಡ್ಡವಾಗಿ ಇಟ್ಕೊಂಡು ನಗ್ತಾಳೆ. ಅಯ್ಯೋ ದೇವ್ರೇ, ನನ್ ಸೊಂಟ ಮುರ್ದ್ ಹೋಯ್ತು, ಯಾರು ಇಲ್ವಾ ಅಂತ ಅಜ್ಜಿ ಕೂಗ್ದಾಗ ಎಲ್ರು ಬರ್ತಾರೆ. ಶ್ರೇಷ್ಠ ಕೂಡ ಏನು ಗೊತ್ತಿಲ್ದೇ ಇರೋಳಂತೆ ಅವ್ರ ಜೊತೆಗೆ ಬಂದು ನಿಲ್ತಾಳೆ. ಗೆರೆಯ ಆಚೆ ಬದಿಗೆ ಸೀತಾ ಅವರು ನಿಂತಿದ್ರೆ ಗೆರೆಯ ಈಚೆ ಬದಿಲಿ ಎಲ್ರು ನಿಂತು ನೋಡ್ತಾ ಇದ್ರು. ಎಲ್ರೂ ಅಲ್ಲೇ ನಿಂತಿದ್ದೀರಾ, ಬನ್ನಿ ನನ್ನ ಎತ್ತಿ, ನನ್ನ ಕೈಯಿಂದ ಎದ್ದೇಳೋಕ್ಕೂ ಆಗಲ್ಲ ಅಂತಾರೆ ಅಜ್ಜಿ. ಆಗ ಶ್ರೇಷ್ಠ ನಾಟಕೀಯವಾಗಿ, ಅಯ್ಯೋ ಅಜ್ಜಿ, ನೀವೇ ಅಲ್ವಾ ಹೇಳಿದ್ದು ನಾವು ಗೆರೆ ದಾಟಿ ಆಚೆ ಬರಬಾರ್ದು ಅಂತ, ಆಣೆ ಬೇರೆ ಮಾಡಿಸ್ಕೊಂಡಿದ್ದೀರಾ ಅಂತ ಅಪ್ಪ ಹೇಳಿದ್ರು. ಈಗ ನಾವು ಆಣೆ ಮುರಿದ್ರೆ ನಿಮ್ಗೆ ಏನಾದ್ರೂ ಅಪಾಯ ಆದ್ರೆ ಅಂತ ಕೇಳ್ತಾಳೆ ಶ್ರೇಷ್ಠ. ಸೀತಾ ಅವರು ಸೊಂಟ ಹಿಡ್ಕೊಂಡು, ಅಯ್ಯೋ ಆಣೆಗೊಂದಿಷ್ಟು ಬೆಂಕಿ ಹಾಕ, ನಾನು ಆಣೆನ ವಾಪಸ್ ತಗೊಂಡಿದ್ದೀನಿ, ಬನ್ನಿ ಈಚೆಗೆ ಅಂತ ಕರೀತಾರೆ. ಶ್ರೇಷ್ಠ ಶರತ್ರವರ ಕೈ ಹಿಡಿದು ಬನ್ನಿ ಅಪ್ಪ ಹೋಗೋಣ ಅಂತ ಅವ್ರ ಕೈ ಹಿಡ್ಕೊಂಡು ಗೆರೆ ದಾಟಿ ಇಬ್ರು ಸೇರಿ ಸುಬೋಧ್ ಮತ್ತೆ ಅರವಿಂದ್ರವರ ಕೈಗೆ ಸೇರಿಸ್ತಾರೆ. ಅವರಿಬ್ರು ಸೇರಿ ಅಜ್ಜಿನ ಕರ್ಕೊಂಡು ಹೋಗ್ತಾರೆ. ಶರತ್ರವರು ಇನ್ನೇನು ಗೆರೆ ದಾಟ್ಬೇಕು ಅನ್ನೋಷ್ಟರಲ್ಲಿ, ಅಪ್ಪ ನಿಂತ್ಕೋ, ನೀನು ಈ ಗೆರೆ ದಾಟಿ ಹೋದ್ರೆ ನನ್ ಮೇಲೆ ಆಣೆ ಅಂತ ಶ್ರೇಷ್ಠ ಹೇಳ್ದಾಗ ಅವರು ಕಾಲನ್ನ ಹಿಂದಕ್ಕೆ ಸರಿಸ್ತಾರೆ.
ಅದನ್ನ ಕೇಳಿದ ಸೀತಾ ಅವರು ಅರವಿಂದ್ ಮತ್ತೆ ಸುಬೋಧ್ ಕಡೆಗೆ ನೋಡಿ, ಏನ್ರೋ ಹೀಗಂತಿದ್ದಾಳೆ, ಅವನು ಅಲ್ಲಿರೋದಾ? ಬೇಡ, ಅವನು ಅಲ್ಲಿರೋದು ಹೇಳಿದಿನಲ್ವಾ ನಾನು, ನನ್ನ ಆಣೆ ಅಂತ ಅಂತಾರೆ ಅಜ್ಜಿ. ಶ್ರೇಷ್ಠ ನಗ್ತಾ, ಅಯ್ಯೋ ಅಜ್ಜಿ, ನೀವು ನಿಮ್ಮ ಆಣೆನ ಆಗ್ಲೇ ವಾಪಸ್ ತಗೊಂಡ್ರಿ ಅಲ್ವಾ ಅಂದಾಗ ಸೀತಾ ಅವರು ಅವಳ ಕಡೆಗೆ ತಿರುಗಿ ನಂತರ ಶರತ್ರವರ ಕಡೆಗೆ ನೋಡ್ತಾರೆ. ಶರತ್ತು ಬಾರೋ ಈಚೆಗೆ, ನನ್ನ ಮಾತಿಗೆ ಬೆಲೆ ಇಲ್ವಾ ಅಂತ ಕೇಳ್ತಾರೆ ಸೀತಾ ಅವರು. ನನ್ನನ್ನು ಕ್ಷಮಿಸ್ಬಿಡಮ್ಮ, ನನ್ನ ಮಗಳು ಆಣೆ ಹಾಕಿದಾಳೆ, ನಾನು ಬರೋದಿಕ್ ಆಗಲ್ಲ ಅಂತಾರೆ ಶರತ್ ಅವರು. ಯಾರೋ ನಿನ್ ಮಗಳು, ಅವಳು ನಿನ್ ಸೊಸೆ, ನಿನಗೆ ನಿನ್ನ ಅಮ್ಮನಿಗಿಂತ ಅವಳೇ ಮುಖ್ಯನಾ? ಅವಳು ಆಣೆ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಮಹಾ ಅಂತಾರೆ ಅಜ್ಜಿ. ನನ್ಗೆ ಮಗ ಇದ್ರು ಅಪ್ಪ ಅಂತ ಕರ್ಸ್ಕೊಳ್ಳೋಕೆ ನೀನು ಬಿಡ್ಲಿಲ್ಲ. ಇವಳು ನನಗೆ ದೇವ್ರು ಕೊಟ್ಟ ಮಗಳು, ಅಪ್ಪ ಅಂತ ದಿನಾಲು ಕರೀತಾಳೆ. ಆ ಪದನ ಮೊದ್ಲು ಕರೆದು ಅಪ್ಪ ಅನ್ನೋ ಪದಕ್ಕೆ ಜೀವ ತುಂಬಿರೋ ಅವಳನ್ನ, ಅವಳ ಮಾತನ್ನ ಹೇಗ್ ನಾನು ಕಡೆಗಣಿಸ್ಲಿ ಅಂತ ಕೇಳ್ತಾರೆ ಶರತ್ರವ್ರು. ಆಯ್ತಪ್ಪ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ನನ್ನ ಮಕ್ಳ ಜೊತೆಗೆ ಹೋಗ್ತೀನಿ, ಅವರಿಗೆ ನಾನ್ ಬೇಕು ಅಂತ ಅವರಿಬ್ರು ಜೊತೆಗೆ ಹೋಗ್ತಾರೆ ಸೀತಾ ಅವರು. ಶರತ್ರವರನ್ನ ಶ್ರೇಷ್ಠ ತಪ್ಕೊಂಡು, ಅಪ್ಪ ಬನ್ನಿ ನಿಮ್ ಹೆಂಡ್ತಿನ ಮಾತಾಡ್ಸೋಣ ಅಂತ ಅವರನ್ನ ಕರ್ಕೊಂಡು ಶಾಲಿನಿ ಅವರ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಮಲ್ಗೋಕೆ ಸಿದ್ಧ ಆಗ್ತಾ ಇದ್ದ ಶಾಲಿನಿ ಅವರನ್ನ ನೋಡಿ ಶರತ್ರವರು ಪ್ರೀತಿಯಿಂದ ಶಾಲು ಅಂತ ಕರೆದ ತಕ್ಷಣ ಶಾಲಿನಿ ಅವರು ಶರತ್ರವರ ಕೂಗಿಗೆ ಒಮ್ಮೆಲೆ ಬಂದು ಅವರನ್ನ ತಪ್ಕೊಂಡು ಜೋರಾಗಿ ಅತ್ತು ಬಿಡ್ತಾರೆ. ಅವರಿಬ್ಬರನ್ನ ನೋಡಿ ಶ್ರೇಷ್ಠಾಗೆ ಅಶುತೋಷ್ ಮತ್ತೆ ನಂದಿನಿ ಅವರ ನೆನಪಾಗಿ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಶರತ್ರವರು ಹಾಗೆ ಶಾಲಿನಿಗೆ ಶ್ರೇಷ್ಠ ಅಲ್ಲಿರೋದು ಅರಿವಾಗಿ ಒಬ್ರಿಂದ ಮತ್ತೊಬ್ರು ದೂರಕ್ಕೆ ನಿಂತು ಅವಳ ಕಡೆಗೆ ನೋಡಿ ಇಬ್ರು ಅವಳನ್ನ ತಪ್ಕೊಳ್ತಾರೆ. ಮೂವರ ಕಣ್ಣಲ್ಲೂ ನೀರಿತ್ತು. ಶಾಲಿನಿಯವರು ಅಳ್ತಾ, ನಾನು ಸಾಯೋವರೆಗೂ ನನ್ನ ಗಂಡನ ಮುಖ ನೋಡ್ತೀನೋ ಇಲ್ವೋ ಅನ್ಕೊಂಡಿದ್ದೆ, ಆದ್ರೆ ನೀನು ಅದನ್ನ ಸುಳ್ಳಾಗಿಸ್ಬಿಟ್ಟೆ. ನಿನ್ನ ಈ ಋಣನ ನಾನು ಯಾವತ್ತೂ ಮರೆಯಲ್ಲ. ನನಗೆ ಈಗಲೇ ಸಾವು ಬಂದ್ರೂ ನೆಮ್ಮದಿಯಾಗೆ ಸಾಯ್ತೀನಿ ಅಂತಾರೆ ಶ್ರೇಷ್ಠಳನ್ನ ಬಿಟ್ಟು. ಶ್ರೇಷ್ಠ ಕೋಪದಿಂದ, ಇದಕ್ಕ ನಾನು ನಿಮ್ಮನ್ನ ಸೇರ್ಸಿದ್ದು, ಈಗ ನೀವಿಬ್ರು ಮಲ್ಕೊಳ್ಳಿ, ಏನೆಲ್ಲ ಮಾತಾಡೋಕಿದೆ ಮಾತಾಡ್ಕೊಳ್ಳಿ, ನಿಮ್ಮ ಮಧ್ಯೆ ನಾನು ಬರಲ್ಲ ಅಂತಾಳೆ ಶ್ರೇಷ್ಠ. ಶರತ್ರವರು ಅವಳನ್ನ ನೋಡಿ, ನೀನು ಬಾ ನಮ್ ಜೊತೆಗ್ ಮಲ್ಕೋ ಅಂತ ಕರೀತಾರೆ. ಅಪ್ಪ ನಿಮ್ ಮಧ್ಯೆ ನಾನ್ ಯಾಕೆ ಕರಡಿ ಅಂದಾಗ ಶಾಲಿನಿಯವರು ಶ್ರೇಷ್ಠ ತಲೆಗೆ ಒಂದು ಪೆಟ್ಟು ಕೊಟ್ಟು ತರ್ಲೆ ತಂದು ಅಂತ ಹೇಳ್ತಾ ಇದ್ರೆ, ಮತ್ತೆ ನಿಮ್ಮ ಮಧ್ಯೆ ನಾನ್ ಯಾಕೆ, ನಾನು ನನ್ನ ಗಂಡನ ಹತ್ರ ಹೋಗ್ತೀನಿ ಅಂದಾಗ ಶಾಲಿನಿಯವರು ಕೈ ಕಟ್ಕೊಂಡು, ಓಹೋ ಇದಕ್ಕ ನೀನು ನಮ್ಮಿಬ್ರನ್ನ ಸೇರ್ಸಿದ್ದು ಅಂತ ಕೇಳ್ತಾರೆ. ಶ್ರೇಷ್ಠ ಅವ್ರ ಕಡೆಗ್ ನೋಡಿ ನಗ್ತಾ, ಅಮ್ಮ ಅಂತ ಅಂದಿದ್ದೀನಿ, ನಿಮ್ಮನ್ನ ಒಬ್ರನ್ನೇ ಬಿಟ್ಟು ಹೋಗೋದಕ್ಕಾಗತ್ತಾ, ಅದಕ್ಕೆ ನಿಮ್ಮ ಬಾಯ್ ಫ್ರೆಂಡ್ ಜೊತೆಗೆ ಸೇರ್ಸಿದ್ದು ಅಂತ ಶರತ್ರವರ ಕಡೆಗ್ ನೋಡಿ ಹುಬ್ಬು ಆರಿಸಿ ಅಲ್ಲಿಂದ ಹೊರಗಡೆಗೆ ಹೋಗ್ತಾಳೆ. ಆದ್ರೆ ಅವಳಿಗೆ ತಿಳಿದಿಲ್ಲ ಆ ರಾತ್ರಿ ಅವಳಿಗೆ ಅಪಾಯವೇ ಕಾದು ಕುಳಿತಿದೆ ಅಂತ. ಕತೆ ಮುಂದುವರಿಯುತ್ತೆ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಕತೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ.